ಇವಿಎಂ ಬದಲು ಬ್ಯಾಲೆಟ್ ಪೇಪರ್ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವಿಎಂ ಮೇಲೆ ಸಾಕಷ್ಟು ಸಂದೇಹ ಇದೆ. ಹೀಗಾಗಿ ಬ್ಯಾಲೆಟ್ ಪೇಪರ್ ಬಳಕೆ ಉತ್ತಮ. ಇವಿಎಂ ಮೇಲೆ ಸಾಕಷ್ಟು ಸಂದೇಹ ಇದೆ. ಹೀಗಾಗಿ ಬ್ಯಾಲೆಟ್ ಪೇಪರ್ ಬಳಕೆ ಉತ್ತಮ ಆಗಿರುತ್ತೆ. ಬ್ಯಾಲೆಟ್ ಪೇಪರ್ ಬಳಕೆ ಪಾರದರ್ಶಕವಾಗಿರುತ್ತೆ. ಇನ್ನು ಬ್ಯಾಲೆಟ್ ಪೇಪರ್ ತರುವುದಕ್ಕೆ ರಾಜ್ಯಕ್ಕೆ ಅಧಿಕಾರ ಇದೆ. ಬ್ಯಾಲೆಟ್ ಪೇಪರ್ ಬಳಕೆಯಿಂದ ಅಕ್ರಮವನ್ನ ತಡೆ ಹಿಡಿಬಹುದು ಅಂತ ಬೆಂಗಳೂರಿನಲ್ಲಿ ಸಚಿವ ಎಂಬಿ ಪಾಟೀಲ್ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ.
ಸೊ ಇ ವಿ ಎಂನಲ್ಲೇ ಸಾಕಷ್ಟು ಸಂದೇಶಗಳು, ಸಂದೇಹಗಳೆಲ್ಲ ಕೂಡ ಇದಾವೆ. ಇವತ್ತು ಬ್ಯಾಲೆಟ್, ಇವತ್ತು ಅಮೆರಿಕ ಅಂತ ರಾಷ್ಟ್ರ, ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರ, ಈಗೂ ಕೂಡ ಬ್ಯಾಲೆಟ್ ಮೇಲೆ ಹೋಗ್ತಾರೆ. ಸೊ ಬ್ಯಾಲೆಟ್ ಆದ್ರೆ ಇವತ್ತು ಸಹ ಈ ಇ ವಿ ಎಂ ಏನು ಗೊಂದಲ ಇದೆ, ಸಂದೇಹ ಇದಾವೆ, ಅದರಿಂದ ನಾವು ಹೊರಗುಳಿಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ತಂದಿದ್ರು ಕೂಡ ಯು ಪಿ ಎ ಗೌರ್ಮೆಂಟ್ ಅದನ್ನ ಮಿಸ್ಯೂಸ್ ಮಾಡ್ತಾ ಇರೋದು ಬೇರೆಯವ್ರಿದ್ದಾರೆ. ತಂದಿರೋರು ನಾವಿರ್ಬೋದು, ನಾವು ತಂದಿದ್ದು ಒಳ್ಳೇದು ಉದ್ದೇಶಕ್ಕೆ ತಂದಿದ್ದೀವಿ. ಆದರೆ ಅದನ್ನ ಈಗ ಈ ಆಧುನಿಕ ಇದರಲ್ಲಿ ಇನ್ನು ಮುಂದೆ ಇನ್ನೂ ಕಷ್ಟ ಬರ್ತವೆ. ಏನ ಎ I ಗೆ I ಬಂದ್ಮೇಲೆ ಏನ ಎಲ್ಲ ಕ್ವಾಂಟಮ್ ಕಾಂಪ್ಯೂಟಿಂಗು, ಎ ಐ ಎಲ್ಲ ಬಂದ್ಮೇಲೇನು ಬಹಳಷ್ಟು ಡಿಸ್ರಪ್ಟ್ ಆಗ್ತವೆ ಎಲ್ಲಾನು ಕೂಡ. ಬ್ಯಾಲೆಟ್ is better ಅಂದ್ರೆ ನೋಡಿ, ಈಗ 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 ಇ ವಿ ಎಂ ನಿಂದ ಆಗ್ತಿರೋದನ್ನು ಕೂಡ ನಾವು ಕಾನೂನಾತ್ಮಕವಾಗಿ ನಾವು ಒಪ್ಕೊಳ್ಳೇಬೇಕಾಗ್ತದೆ.